ಏ ಕುಡ್ಗಲ್ ತಗಲಿ, ಕುಡ್ಗಲ. ಏ ಕುಡ್ಗಲ್ ಕೊಡೆ, ಕುಡ್ಗಲ್ ಕೊಯ್ ಕೊಯ್.
ರಾಯಚೂರಿನಲ್ಲಿ ಭಯಾನಕ ಅಗ್ನಿ ದುರಂತ. ನೋಡು ನೋಡುತ್ತಲೇ ಹೊತ್ತಿ ಹುರಿದ ಮೇವಿನ ಬಣವೆಗಳು. ರೈತರ ಸಮಯ ಪ್ರಜ್ಞೆಯಿಂದ ಬದುಕುಳಿದ ಜಾನುವಾರುಗಳು. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಬೈಲಾ ಮರ್ಚಡ್ ಗ್ರಾಮದಲ್ಲಿ ಘಟನೆ. ಇದೇ ಗ್ರಾಮದ ರೈತರಾದ ಬಸವರಾಜ ಹಾಗೂ ಚಂದ್ರ ಅನ್ನೋರಿಗೆ ಸೇರಿದ ಮೇವಿನ ಬಣವೆಗಳು ಸುಟ್ಟು ಭಸ್ಮ. ಭತ್ತದ ಮೇವಿನ ಬಣವೆಗಳಿಗೆ ಏಕಾಏಕಿ ತಗುಲಿದ ಬೆಂಕಿ. ಬಣವೆಗಳಿಗೆ ಬೆಂಕಿ ತಗುಲುತ್ತಲೇ ಸ್ಥಳೀಯರಿಂದ ಕಿರುಚಾಟ. ನೋಡು ನೋಡುತ್ತಲೇ ಹೊತ್ತಿ ಹುರಿದ ಬಣವೆಗಳು. ಈ ವೇಳೆ ಬಣವೆಗಳ ಪಕ್ಕ ಕಟ್ಟಲಾಗಿದ್ದ ಜಾನುವಾರುಗಳ ರಕ್ಷಣೆ. ಸುಮಾರು ಇಪ್ಪತ್ತು ಎಕರೆ ಜಮೀನಿನ ಎರಡು ದೊಡ್ಡ ಪ್ರಮಾಣದ ಮೇನು ಮೇವಿನ ಬಣವೆಗಳು ಸುಟ್ಟು ಕರಕಲು. ಸುಮಾರು ನಾಲ್ಕು ಲಕ್ಷ ಮೌಲ್ಯದ ಮೇವು ಸುಟ್ಟು ಭಸ್ಮ. ನಂತರ ಸ್ಥಳಕ್ಕೆ ಬಂದು ಬೆಂಕಿ ನಂದಿಸಿದ ಅಗ್ನಿಶಾಮಕ ಸಿಬ್ಬಂದಿ. ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿ ಘಟನೆ.
ಎಮ್ಮೆ ಕೊಯ್ದು ಬಿಡ್ರಿ, ಎಮ್ಮೆ ಕೊಯ್ದು ಬಿಡ್ರಿ, ಎಮ್ಮೆ ಕೊಯ್ದು ಬಿಡ್ರಿ.
ನಮ್ಮ ಕಾರ್ಯಾಧ್ಯಕ್ಷರಾದಂಥ ಅಂಬರೀಶ್ ಗೌಡ, ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾದಂಥ ಕನ್ನಡ, ಅದಾದ ಮೇಲೆ ಎಸ್ ಸಿ ಮೋರ್ಚಾ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನಾಗರಾಜ್ ಗೌಡ್ರೆ, ಡಾಕ್ಟರ್ ಬಸವರಾಜ್ ಅವರು,
ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ಹದಿಮೂರನೇ ಕೆಎಸ್ಆರ್ಪಿ ಪಡೆ ಸ್ಥಾಪನೆಗೆ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕೆಂದು ಜೆಡಿಎಸ್ ಮುಖಂಡರಾದ ಸಣ್ಣ ನರಸಿಂಹ ನಾಯಕ ಅವರು ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಯಚೂರು ಜಿಲ್ಲೆಯಲ್ಲಿ ಸ್ಥಾಪಿಸಲಿರುವ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆ ಹಣಕಾಸು ಇಲಾಖೆಯ ಅನುಮೋದನೆ ವಿಳಂಬವಾಗಿದೆ.
ಜೆಡಿಎಸ್ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಮೀಡಿಯಾ ಮಿತ್ರರಿಗೆ ಎಲ್ಲ
ಕೆಎಸ್ಆರ್ಪಿ ಸ್ಥಾಪನೆ ಮಾಡುವಂತೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಸರ್ಕಾರ ಎರಡನೇ ಅವಧಿಗೆ ಮನವಿ ಮಾಡಿದರೂ ಕೈತಪ್ಪಿಗೆ ಕೈತಪ್ಪಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನಮ್ಮ ಕಾರ್ಯಾಧ್ಯಕ್ಷರಾದಂಥ ಅಂಬರೀಶ್ ಗೌಡ, ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾದಂಥ ಮತ್ತು ಸುವ್ಯವಸ್ಥೆ ಕಾಪಾಡುವ ಉದ್ದೇಶದಿಂದ ಹದಿಮೂರನೇ ಪಡೆ ಕೆ ಎಸ್ ಆರ್ ಪಿ ಪಡೆಯನ್ನು ಜಿಲ್ಲೆಯಲ್ಲಿ ಸ್ಥಾಪಿಸಲು ಅಗತ್ಯವಿದೆ. ವಿವಿಧ ಸಂಘಟನೆಗಳು ಈ ಜಿಲ್ಲೆಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇರತಕ್ಕಂಥ ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರು, ಸಚಿವರು, ಸಂಸದರು ಎಲ್ಲರೂ ಇದ್ದು, ಇವತ್ತು ಇದನ್ನು ನಮ್ಮ ಆಂಧ್ರ ಗಡಿಭಾಗ, ತೆಲಂಗಾಣ ಗಡಿಭಾಗದಾಗಿರ್ತಕ್ಕಂಥ ನಮ್ಮ ಜಿಲ್ಲೆ. ಅದಾದ ಮೇಲೆ ಶಕ್ತಿನಗರದ ಪವರ್ ಪ್ಲಾಂಟ್ ಇದೆ. ಅದಾದ ಮೇಲೆ ಇಲ್ಲಿ ಏರ್ಪೋರ್ಟ್ ಆಗಿದೆ. ಅದಾದ ಮೇಲೆ ಇವತ್ತು ದೊಡ್ಡ ದೊಡ್ಡ ಜಾತ್ರೆಗಳು, ಇವತ್ತು ಪಂಚಮುಖಿ ಇರ್ಬೋದು, ನೀರ್ಮಾನ್ವಿ ಎಲ್ಲ ಇರ್ಬೋದು, ಅರಿವಿಯಲ್ಲಿ ಹುಲಿಗಮ್ ಇರ್ಬೋದು, ಇವತ್ತು ಗುರುಗುಂಟ ಅಮರೇಶ್ವರ ಇರ್ಬೋದು, ದೇವಸ್ಥಾನ ಶಕ್ತಿನಗರ ಸೂಗೂರೇಶ್ವರ ಇರ್ಬೋದು, ದೊಡ್ಡ ದೊಡ್ಡ ಜಾತ್ರೆಗಳಿವೆ. ಇವತ್ತು ನಾವು ಇವತ್ತು ಅವಶ್ಯಕತೆ ಆದಂದ್ರೆ ಗುಲ್ಬರ್ಗದಿಂದ ಕರ್ಸ್ಬೇಕಂದ್ರೆ ಎರಡು ನೂರು ಕಿಲೋಮೀಟರ್, ಮುನ್ನೇರಬಾದದಿಂದ ಕರ್ಸ್ಬೇಕಂದ್ರೆ ಮುನ್ನೂರು ಕಿಲೋಮೀಟರ್ ಮೇಲ್ಪಟ್ಟ. ಅದಕ್ಕೆ ಇಲ್ಲೇ ನಮ್ಮ ಜಿಲ್ಲೆದಾಗ ಆದ್ರೆ ಬಹಳಷ್ಟು ಅನುಕೂಲ ಆಗ್ತದ ಅಂತೇಳಿ ನಾವು ಇವರೆಲ್ಲ ಶಾಸಕರು ಇವತ್ತು ಇವರೆಲ್ಲ ಲೆಟರ್ನು ಕೊಟ್ಟಾರ. ಆದ್ರೆ ಸಿದ್ದರಾಮಯ್ಯ ಸಾಹೇಬ್ ಹತ್ರ ಹೋಗಿ ಗಟ್ಟಿಯಾಗಿ ಮಾತಾಡಿದ್ರೆ ಅಪ್ರೂವಲ್ ತಗೊಳಕ್ಕಾಗಲ್ಲ. ಎರಡು ಸಲ ಆಗ್ತಿದ್ರು ರಿಜೆಕ್ಟ್ ಮಾಡಿ.
ಅದಕ್ಕೆ ಇದು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆದ್ರೆ ಬಹಳಷ್ಟು ಜನಕ್ಕೆ ಇವತ್ತು ಐದಾರು ಸಾವಿರ ಜನಕ್ಕೆ ಇವತ್ತು ಉದ್ಯೋಗ ಸಿಗ್ದಂಗೆ ಆಗ್ತದ, ನಮ್ಮ ಜಿಲ್ಲೆಗೆ ಅನುಕೂಲ ಆಗ್ತದ. ಬಹಳ ನಿರುದ್ಯೋಗಿಗಳು ಬಹಳಷ್ಟು ಅರ, ಬಡ ಮಕ್ಕಳ ಅಲ್ಲಿ. ಅದಕ್ಕೆ ಇದು ಮಾಡೋದ್ರಿಂದ ಅವಶ್ಯಕತೆ ಅದ. ಅದಕ್ಕೆ ಇವ್ರು ಯಾಕ ಧ್ವನಿ ಎತ್ತುತ್ತಾ ಇಲ್ಲ? ಇವತ್ತು ನೋಡು, ನಮ್ಮ ಜೆ ಡಿ ಎಸ್ ಶಾಸಕ ಇದ್ದ ಶರಣೇಗೌಡರು ಮಾತಾಡಿದ ಇದ್ರ ಬಗ್ಗೆ. ಆದ್ರೆ ಇಲ್ಲಿರ್ತಕ್ಕಂಥ ಶಾಸಕರು ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇವ್ರಿಗೇನು ಅವಶ್ಯಕತೆ ಇಲ್ಲ ಇದು. ಯಾಕಂದ್ರೆ ಇವತ್ತು ಪೊಲೀಸ್ ಸಿಬ್ಬಂದಿ ಇವತ್ತು ಇದ್ರೆ ನಮ್ಗೆ ಎಲ್ಲಿ ಸುವ್ಯವಸ್ಥೆ ಕಾನೂನು ಕಾಪಾಡಕ್ಕೆ ಅನುಕೂಲ ಆಗ್ತದ. ಇವೆಲ್ಲ ಇದ್ದ ಸಲುವಾಗಿ ಇಲ್ಲಿ ಬಹಳಷ್ಟು ಅವಶ್ಯಕತೆ ಅದ. ಅದಕ್ಕೆ ಇವರೆಲ್ಲ ಧ್ವನಿ ಎತ್ತಬೇಕು. ಈ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರನ್ನ ಇವತ್ತು ಧ್ವನಿ ಎತ್ತಿ ಇವರು ಗಟ್ಟಿಯಾಗಿ ಕುಂತು ಮಾಡಿಸ್ಕೊಂಡು ಬಂದ್ರೆ ಅನುಕೂಲ ಆಗ್ತದ. ಇಲ್ಲಾಂದ್ರೆ ಇವ್ರ ಕೈಲಿ ಮಾಡಕ್ಕಾಗೋದಿಲ್ಲ ಅಂದ್ರೆ ಇವರೆಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಕೂಡೋದು ಉತ್ತಮ ಅಂತ ನನ್ನ ಭಾವ. ಯಾಕಂದ್ರೆ ಇವತ್ತು ನಾನು ಅದು ಮಾಡಿದೆ, ಇದು ಮಾಡಿದೆ. ಇವತ್ತು ನೋಡಿ, ಕೆ ಕೆ ಆರ್ ಇದ್ದಾಗ ಕೋಟ್ಯಾನುಗಟ್ಟಲೆ ದುಡ್ಡು ವಾಪಸ್ ಹೋಗ್ತದೆ, ಖರ್ಚು ಮಾಡಕ್ ಆಗ್ಬಾರ್ದು. ಅದೇ ದುಡ್ಡಿಲಿಂದ ತಂದು ಇವತ್ತು ಇಲ್ಲಿ ಮಾಡಕ ಜಾಗನೂ ನಮ್ಮಲ್ಲಿ ಲಭ್ಯವಿದೆ. ಇವತ್ತು ನೋಡಿ, ಇಲ್ಲೇ ಜಮದಿನಿ ಪಕ್ಕದಾಗ ಎರಡ್ನೂರ ಮೂವತ್ತೈದು ಎಕರೆ ಲ್ಯಾಂಡ್ ಇದೆ, ನೂರ ಮೂವತ್ತು ಸರ್ವೆ ನಂಬರ್. ಅದಾದ್ಮೇಲೆ ಇಲ್ಲಿ
ಅಲ್ಲ, ಅದಕ್ಕೆ ಲ್ಯಾಂಡ್.
ಅಧಿಕಾರಿಗಳಿಗೆ ಮತ್ತೊಂದು ಸಲ ಅದೊಂದು ಫೈಲ್ ಪುಟ್ಟ ಮಾಡಿ ಕಳ್ಸ ಅಂತ ಹೇಳ್ಯಾರಂತ ಇವ್ರನ್ನ ಇಲ್ಲೇ ಪೆಂಡಿಂಗ್ ಇಟ್ಕೊಂಡು ಕೂತಾರ. ದಯಮಾಡಿ ಕಳ್ಸ್ಕೊ ಕಳ್ಸಿಕೊಡ್ಬೇಕು ಜಿಲ್ಲಾ ಅಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಕಳಿಸ್ಕೊಟ್ರೆ ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಅಪ್ರೂವ್ ಮಾಡಿಕೊಟ್ರೆ ನಮ್ಮ ಜಿಲ್ಲೆಗೆ ಅನುಕೂಲ ಆಗ್ತದ. ಇವತ್ತು ಒಬ್ಬ ಪಿ ಎಂ ಬಂದ್ರೆ ಬಂದೋಬಸ್ತ್ ತರ್ಬೇಕಾದ್ರೆ ಬೇರೆ ಕಡೆಯಿಂದ ತರಬೇಕು, ಒಬ್ಬ ಸಿ ಎಂ ಬಂದ್ರು ಬಂದೋಬಸ್ತ್ ಬೇರೆ ಕಡೆಯಿಂದ ತರಬೇಕು. ಅದಕ್ಕೆ ಇವೆಲ್ಲ ಇಲ್ಲೇ ನಮ್ಮ ಜಿಲ್ಲೆದಾಗ ಆದ್ರೆ, ಗಡಿಭಾಗ ಜಿಲ್ಲೆ ಆದ ನಮ್ಮ ರಾಯಚೂರು ಅನುಕೂಲ ಆಗ್ತದ. ಯಾಕಂದ್ರೆ ಸುಮ್.